ಕಪ್ಪಲಮೊಡಗು ಗ್ರಾಮ ಪಂಚಾಯತಿಯ ಕಪ್ಪಲಮೊಡಗು ಗ್ರಾಮಕ್ಕೆ ಬಂದಿರುವಂತ ನಮ್ಮ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತಹ ಆದಿನಾರಾಯಣನವರಿಗೆ ಹಾಗೂ ಅದೇ ರೀತಿ ನಮ್ಮ ತಾತ ಕೃಷ್ಣೇಗೌಡರನ್ನ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಆ, ರಾಮಲಿಂಗಾರೆಡ್ಡಿ ಅವರು ಬಂದಿದ್ದಾರೆ, ಅವರು ಸಹ ಕಪ್ಪಲಮೊಡಗು ಗ್ರಾಮಸ್ಥರಿಂದ ಸ್ವಾಗತ ಕೋರ್ತಾ ಇದ್ದೀವಿ. ಮತ್ತೆ ನಮ್ಮ ರಾಜೇಂದ್ರಣ್ಣ ಅವರು ಹಾಗೂ ಮತ್ತೆ ನಮ್ಮ ದಿವಂಗತ ನೀಲಕಂಠಗೌಡಣ್ಣವರು ತಮ್ಮ ಆದಂತಹ ಸರ್ವಜ್ಞಗೌಡಣ್ಣವರು ಬಂದಿದ್ದಾರೆ, ಅವರೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ವಿ. ಅದೇ ರೀತಿ ಇಲ್ಲಿ ಬಂದಿರುವಂತ ಎಲ್ಲ ಕಾರ್ಯಕರ್ತರಿಗೂ ಹಾಗೂ ಮುಖಂಡರಿಗೂ ಮತ್ತು ಆ, ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರಿಗೂ ಸಹ ಈ ಕಪ್ಪಲಮೊಡಗು ಗ್ರಾಮಸ್ಥರಿಂದ ಸ್ವಾಗತವನ್ನು ಕೋರ್ತಾ ಇದ್ವಿ.
ಸಬ್ಜೆಕ್ಟ್ చెప్పండి.
ನಾನು ಮಾಡ್ಕೊಳ್ಳ.
లేదు లేదు, నువ్వు చెప్పాక సబ్జెక్ట్ చెప్తే అర్థమవుతుంది నాకేమి చెప్పండి.
ಇವತ್ತು ಕಪ್ಪಲಮೊಡಗು ಗ್ರಾಮ ಪಂಚಾಯತಿಯ ಒಂದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆ, ಮುಖಂಡರ ಸಭೆ ಮತ್ತು ಈ ಒಂದು ಕಪ್ಪಲಮೊಡಗು ಗ್ರಾಮ ಪಂಚಾಯತಿಯಲ್ಲಿ ಪಕ್ಷ ಸಂಘಟನೆ ಸಲುವಾಗಿ ಇವತ್ತು ನಮ್ಮ ಅಭ್ಯರ್ಥಿಯಾದಂಥ ನಮ್ಮ ನಾಯಕರಾದಂಥ ಆದಿನಾರಾಯಣ ಅವರು ಕೊತ್ತೂರು ಮಂಜುನಾಥ್ ಅವರ ಸಲಹೆ ಸೂಚನೆ ಮೇರೆಗೆ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಪ್ರತಿಯೊಂದು ಊರಲ್ಲೂ ನಾವು ಬೆಳಗ್ಗೆ ಇವತ್ತು ಒಂಬತ್ತು ಗಂಟೆಗೆ ಪದ್ಮಘಟ್ಟದಿಂದ ಸ್ಟಾರ್ಟ್ ಮಾಡ್ಕೊಂಡು ಮಾಡಿ ಇವತ್ತು ಕಪ್ಪಲಮೊಡಗು ಕೇಂದ್ರ ಸ್ಥಾನಕ್ಕೆ, ಅದೇ ದೊಡ್ಡ ಗ್ರಾಮ ಇದು, ಸುಮಾರು ಸಾವಿರದ ಎಂಟುನೂರು ಒಂಬೈನೂರು ಓಟ್ ಇರ್ತಕ್ಕಂಥ, ಎರಡು ಕೋಟಿ ಇರ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿ ಕೇಂದ್ರ ಸ್ಥಾನ. ಈ ಒಂದು ಕೇಂದ್ರ ಕೇಂದ್ರ ಸ್ಥಾನಕ್ಕೆ ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮ ನಮ್ಮ ತಾಲೂಕಿನಲ್ಲಿ ಪಕ್ಷ ಸಂಘಟನೆ ಸದೃಢವಾಗಿ ಮಾಡಬೇಕು. ಅದ್ರ ಜೊತೆಗೆ ಎಲ್ಲಾ ಪಕ್ಷದ ಮುಖಂಡರ ಜೊತೆಗೆ ಆತ್ಮ ಬೆರೀಬೇಕು, ಆತ್ಮ ಮುಖಪರಿಚಯ ನಮ್ ನಿಮ್ಗೆಲ್ರಿಗೂ ಆಗ್ಬೇಕು, ನಿಮ್ಮ ಮುಖಪರಿಚಯ ಅವ್ರಿಗಾಗ್ಬೇಕು ಅಂತೇಳಿ ಒಂದು ಪೂರ್ವಭಾವಿಯಾಗಿ ಇವತ್ತು ಕಪ್ಪಲಮೊಡಗು ಗ್ರಾಮಕ್ಕೆ ನಮ್ಮ ಅಮರಾಜ್ ಅವರ ಮನೆಯವರಿಗೆ ಮನೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮ ದೀರ್ಘ ಸುಮಂಗಲಿ ಭವ ಒಂದು ಕಾರ್ಯಕ್ರಮ ಮೇಜರ್ ಅರ್ಜೆಂಟ್ ನಮ್ಗೆ ಇವಾಗ ಒಂದು ಈ ಕಪ್ಪಲಮೊಡಗು ಗ್ರಾಮ ಪಂಚಾಯತಿ, ಆಲಂಗೂರು, ಬಿಜ್ಗೊಂಡಳ್ಳಿ, ಸೊನ್ವಾಡಿ ಒಂದು ನಾಲ್ಕು ಪಂಚಾಯತಿ ಸೇರ್ಕೊಂಡು ಇಲ್ಲೇ ಕರೆ ಕಪ್ಪಲಮೊಡಗು ಗ್ರಾಮದಲ್ಲಿ ನಮ್ಮ ಎಂ ಜಿ ಸಿಕ್ಸ್ ಅಲ್ಲಿ ಮಾಡಬೇಕು ಅಂತ ಬೃಹದಾಕಾರವಾಗಿ ಅತಿ ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ಒಂದು ಆಲೋಚನೆ ಇದೆ. ಇದಕ್ಕೆ ದಯವಿಟ್ಟು ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಸಹಕರಿಸಿ ಒತ್ತು ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ನಮ್ಮ ಕಪ್ಪಲಮೊಡಗು ಗ್ರಾಮ ಪಂಚಾಯತಿ, ಕಪ್ಪಲಮೊಡಗು ಗ್ರಾಮದವರಿಂದ ಮಾತ್ರ ಸಾಧ್ಯ. ಯಾಕೆಂದ್ರೆ ಇಲ್ಲಿ ನಿಮ್ಮೂರಲ್ಲಿ ಮಾಡ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ತಾವು ದಯವಿಟ್ಟು ಪ್ರತಿಯೊಬ್ಬರು ನಮ್ಮ ಪಕ್ಷದ ಮುಖಂಡರು, ನಮ್ಮ ಪಕ್ಷದ ನಾಯಕರೆಲ್ಲರೂ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು.